ಕಾರ್ಗಿಲಲ್ಲಿ ಸೇವೆ ಮಾಡಿದಂತಹ, ಕರ್ತವ್ಯ ನಿರ್ವಹಿಸಿದಂತಹ ಎಲ್ಲ ಯೋಧರಿಗೆ ನಮನಗಳನ್ನು ಸಲ್ಲಿಸುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋನ ನಾನು. ನೋಡಿ, ದಾವಣಗೆರೆಯಲ್ಲಿ ಈ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡಿದರು. ಕಾರ್ಗಿಲ್ ಟ್ವೆಂಟಿ ಫಿಫ್ತಿಂದ ವಿಜಯೋತ್ಸವ. ರೋಡಿಗೆಲ್ಲ ಎಷ್ಟು ಚೆನ್ನಾಗಿ ಲೈಟ್ ಎಲ್ಲ ಹಾಕಿದ್ರು. ಇವರೇ ಕರ್ನಲ್ ಎಂ ಬಿ ರವೀಂದ್ರನಾಥ್ ಹೇಳಿದ್ನಲ್ಲ, ಅವರು ವೀರಚಕ್ರ ಪುರಸ್ಕೃತರಾಗಿದ್ದರು ಇವರು. ಈ ಕಾಶ್ಮೀರದಲ್ಲೆಲ್ಲ ಆಯ್ತಲ್ಲ ವಾರಲ್ಲಿ, ಅಲ್ಲಿ ನಮ್ಮ ಅಂಕಲು ಅಷ್ಟೇ ಅಲ್ಲಿ ಇದ್ದರು ಅವರು. ಅವರು ಸೇವೆ ಸಲ್ಲಿಸಿದ್ರು ಇಲ್ಲಿ. ಅವರು ಹೇಳ್ತಿದ್ರು, ತುಂಬಾ ಕಷ್ಟ ಇರುತ್ತೆ, ಮೇಲೆ ನೀರು ಸಿಗಲ್ಲ ಒಂದೊಂದು ಟೈಮು, ಈ ಮಂಜುಗಡ್ಡೆನ ಕಾಯಿಸ್ಕೊಂಡು ನೀರು ಥರ ಮಾಡ್ಕೊಂಡು ಕುಡಿತಿದ್ವಿ, ಒಂದೆರಡು ದಿವಸ ಊಟನೂ ಸಿಗ್ತಿರ್ಲಿಲ್ಲ, ಆ ಥರ ಇರ್ತಿತ್ತು ಅಂತ ಎಲ್ಲ ಅವರು ಅಲ್ಲಿ ಏನೇನಾಗಿತ್ತು ಅದನ್ನೆಲ್ಲ ಅವಾಗವಾಗ ಹೇಳ್ತಾನೆ ಇರ್ತಾರೆ ಅವರು. ತುಂಬ ಕಷ್ಟ ಇತ್ತಂತೆ. ನಾವು ಎಷ್ಟು ಆರಾಮಾಗಿದ್ದೀವಿ ಅಂದರೆ ಎಷ್ಟು ಯೋಧರು ಕಷ್ಟಪಟ್ಟಿರ್ತಾರೆ ಅಂತ ನಾವು ಯೋಚನೆ ಮಾಡಬೇಕು ಅಲ್ವಾ? ನಾವು ಸೈನಿಕರಿಗೆ ಗೌರವ ಕೊಡಬೇಕು. ಹಾಗೆ ಆದಷ್ಟು ಮಕ್ಕಳನ್ನು ನಾವು ಸೈನ್ಯಕ್ಕೆ ಸೇರಿಸ್ಬೇಕು, ಸೋಲ್ಜರ್ ಆಗಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ಲರ ಹತ್ರ.
हमें प्राणों से प्यारा है। जय हो भारत माँ, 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 जय हो भारत माँ। Thank you. Bharat माँ, जय हो भारत माँ, जय हो भारत माँ, जय हो भारत माँ, जय हो भारत माँ। ओ ओ ओ आहा।
ಹಲೋ, ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಇವತ್ತು ಜುಲೈ ಟ್ವೆಂಟಿ ಸಿಕ್ಸ್ತು. ಇವತ್ತು ನಮಗೆ Kargil vijayotsavaಕ್ಕೆ ಇವತ್ತು ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಇವತ್ತು. ಅದಕ್ಕೆ ತುಂಬ ಎಲ್ಲ ಕಡೆ ತುಂಬ ಸ ಚೆನ್ನಾಗಿ ಸೆಲೆಬ್ರೇಷನ್ ಎಲ್ಲ ಮಾಡ್ತಿದ್ದಾರೆ. ಇವತ್ತಿನ ಟಾಪಿಕ್ ಬಗ್ಗೆ ಇವತ್ತಿನ ಟಾಪಿಕ್ ಏನಂದರೆ ಇದ್ರ ಬಗ್ಗೆನೇ ಇವತ್ತಿನ ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಇದ್ದಂತಹ ಮೇಜರ್ ಕರ್ನಲ್ ರವೀಂದ್ರನಾಥ್ ಅಂತ ಇದ್ದರು ಅವರು. ಅವರು ಕಾರ್ಗಿಲಲ್ಲಿ ತುಂಬ ಸೇವೆ ಎಲ್ಲ ಮಾಡಿ ಕಾರ್ಗಿಲ್ ಸಮಯದಲ್ಲೆಲ್ಲ ಅವರು ಕರ್ತವ್ಯ ನಿರ್ವಹಿಸಿದರು. ಅವರು ಸಿಕ್ಸ್ ಇಯರ್ಸ್ ಬ್ಯಾಕ್ ಅವರು ಎಕ್ಸ್ಪೈರ್ಡ್ ಆದರು. ಅವ್ರ ನೆನಪಿಗೋಸ್ಕರ ನಮ್ಮ ದಾವಣಗೆರೆಯಲ್ಲಿ ಒಂದು ಪಾರ್ಕಿಗೆ ಅವ್ರ ಹೆಸರನ್ನೇ ಇಡಲಾಗಿದೆ. ಅಲ್ಲಿ ತುಂಬ ಚೆನ್ನಾಗಿ ಇವತ್ತು ಸೆಲೆಬ್ರೇಷನ್ ಎಲ್ಲ ಮಾಡಿದರು. ಅವ್ರ ಮಿಸ್ಸಸ್ ಅವ್ರ ಅಮ್ಮ ಬಂದಿದ್ರು, ಅಂದರೆ ಕ ಈ ರವೀಂದ್ರನಾಥ್ ಇದ್ರಲ್ಲ ಅವ್ರ ಅತ್ತೆ ಬಂದಿದ್ರು. ಅವರು ಡೀಟೇಲಾಗಿ ಹೇಳಿದರು ಏನೇನಾಯಿತು ಹೇಗಾಯಿತು ಅಂತ. ಯಾಕಂದರೆ ಅವರು ಆ ಟೈಮಲ್ಲಿ ಅಲ್ಲಿ ಇದ್ರಂತೆ ಅವರು.
ಅವರು ಇಂಚಿಂಚಾಗಿ ಯಾವ್ಯಾವ ರೀತಿ ಎಲ್ಲ ಆಯಿತು, ಏನೇನೆಲ್ಲ ಹೇಳಿದರು, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಫುಲ್ ಅದನ್ನೇ ಹೇಳಿ ಅದನ್ನೇ ತೋರಿಸ್ಬಿಟ್ರೆ ವಿಡಿಯೋ ಲೆಂತ್ ಆಗುತ್ತೆ. ಅದಕ್ಕೆ ಪಾರ್ಟ್ ಒನ್ನಲ್ಲಿ ನನಗೆ ಗೊತ್ತಿರೋ ಅಷ್ಟು ಕಾರ್ಗಿಲ್ ಬಗ್ಗೆ ಹೇಗಾಯಿತು, ಏನು ಏ ಯಾವ ಕಾರಣಕ್ಕಾಯಿತು ಅಂತ ನಾನು ಇಲ್ಲಿ ಹೇಳ್ತಿದ್ದೀನಿ ಫಸ್ಟ್ ಪಾರ್ಟಲ್ಲಿ. ಓಕೆ, ಸೆಕೆಂಡ್ ಪಾರ್ಟಲ್ಲಿ ಅವ್ರ ಅತ್ತೆ ಮಾತಾಡಿದ್ದು ನಿಮಗೆ ತೋರಿಸ್ತೀನಿ. ಇದು ಕಾರ್ಗಿಲ್ ಯುದ್ಧ ಎಲ್ಲಿ ನಡೀತು ಅಂದರೆ, ಈ ಜಮ್ಮು ಕಾಶ್ಮೀರ ಇದೆಯಲ್ಲ, ಅಲ್ಲಿ ಕಾರ್ಗಿಲ್ ಅಂತ ಒಂದು ಜಿಲ್ಲೆ ಇದೆ, ಅಲ್ಲಿ ನಡೆದಿರೋದು ಇದು. ಕಾರ್ಗಿಲ್ ಯುದ್ಧ ಮೇ ಟು ಜುಲೈವರೆಗೂ ನಡೆದಿತ್ತಿದು. ಎರಡು ತಿಂಗಳುಗಳ ಕಾಲ ಕಂಟಿನ್ಯೂ ಆಗಿ ಇದು ವಾರ್ ನಡೆದಿರೋದು ಇದು. ಇದಕ್ಕೆ ರೀಸನ್ ಅಪ್ ಏನು ಅಂತ ಅಂದರೆ, ಈ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಈ ಪಾಕಿಸ್ತಾನ ಹಾಗೆ ಇಂಡಿಯಾ ಇದೆಯಲ್ಲ, ಅಲ್ಲಿ ಎಲ್ ಒ ಸಿ ಅಂತ ಇದೆ, ಅಂದರೆ ಲೈನ್ ಆಫ್ ಕಂಟ್ರೋಲ್ ಅಂತ. ಅಲ್ಲಿ ಈ ಟೈಮಲ್ಲಿ ಅಲ್ಲಿ ತುಂಬ ಚಳಿ ಇರುತ್ತಂತೆ, ಮೈನಸ್ ಡಿಗ್ರಿವರೆಗೂ ಅಲ್ಲಿ ಚಳಿ ಇಳಿಯುತ್ತಂತೆ. ಸೊ ಅದಕ್ಕೆ ಅಲ್ಲಿ ಯಾರಿಗೂ ಅಲ್ಲಿ ಇರೋಕ್ಕಾಗಲ್ಲ ಅಂತೇಳಿ ಅಲ್ಲೆಲ್ಲ ಇಂಡಿಯಾದವರೆಲ್ಲ ಅಲ್ಲಿ ಸ್ಥಳಾಂತರವಾದ್ರಂತೆ ಸೈನಿಕರು ಎಲ್ಲ. ಆ ಟೈಮ್ ನೋಡ್ಕೊಂಡು ಈ ಪಾಕಿಸ್ತಾನ ಇದೆಯಲ್ಲ, ನಾವು ಇದು ನಾವು ಕಾಶ್ಮೀರಲ್ಲಿ ಕಾಶ್ಮೀರದೊಳಗೆ ನುಗ್ಗಿದ್ರಂತೆ ಅವರು ಆ ಟೈಮಲ್ಲೆಲ್ಲ. ಆವಾಗ ಅದು ನಮಗೆ ಇಂಡಿಯನ್ಸಿಗೆ ಅಷ್ಟು ಗೊತ್ತಾಗ್ಲಿಲ್ಲಂತೆ ಆರ್ಮಿಲಿರೋರಿಗೆ. ಈ ಕುರಿ ಕಾಯ್ತಾರಲ್ಲ ಅಲ್ಲಿ ಅವರಿಗೆಲ್ಲ ಅವರಿಗೆ ಡೌಟ್ ಬಂತಂತೆ, ಇವರೆಲ್ಲ ಇಂಡಿಯಾದವರಲ್ಲ ಅಂತೇಳಿ ಡೌಟ್ ಬಂತಂತೆ. ಅದನ್ನು ಅವರೆಲ್ಲ ಆರ್ಮಿಯವರಿಗೆಲ್ಲ ಅದನ್ನು ಡೀಟೇಲಾಗಿ ಹೇಳಿದ್ರಂತೆ. ಸೊ ಅದಕ್ಕೆ ಅವರು ಆರ್ಮಿನವರು ಒಂದು ಐದು ಜನನ, ಈ ಗುಪ್ತಚಾರಕರು ಅಂತಾರಲ್ಲ, ಆ ಥರ ಐದು ಜನನ ಕಳಿಸಿದ್ರಂತೆ. ನೋಡಿ ಏನು ಎಲ್ಲ ಅಂತೆಲ್ಲ ವಿಚಾರಿಸೋಕ್ಕೆಲ್ಲ ಇದು ಮಾಡಿದ್ರಂತೆ. ಆ ಟೈಮಲ್ಲಿ ಈ ಪಾಕಿಸ್ತಾನದವ್ರು ಇದ್ದಾರಲ್ಲ, ಅವರು ಐದು ಜನನೆಲ್ಲ ಅವರು ಅರೆಸ್ಟ್ ಮಾಡಿಕೊಂಡು ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಅವರನ್ನು ಸಾಯಿಸಿದ್ರಂತೆ. ಸೊ ಇದಕ್ಕೆ ಈ ಸಿಟ್ಟು ಬಂದು ನಮ್ಮ ಇಂಡಿಯಾದವರು ಈ ವಾರ್ ಸ್ಟಾರ್ಟ್ ಮಾಡಿರೋದಂತೆ ಇದು. ಈ ಟೈಮಲ್ಲಿ ಫೈವ್ ಟ್ವೆಂಟಿ ಸೆವೆನ್ ಭಾರತೀಯ ಅಧಿಕಾರಿಗಳು ಸೇರಿ ಐನೂರ ಇಪ್ಪತ್ತೇಳು ಜನ ಇಲ್ಲಿ ಹುತಾತ್ಮರಾದ್ರಂತೆ ಈ ಟೈಮಲ್ಲಿ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಇದೆಯಲ್ಲ ಇದು ಇಪ್ಪತ್ತು ಸಾವಿರ ಭಾರತೀಯ ಯೋಧರನ್ನು ಸಜ್ಜುಗೊಳಿಸಿ ಮೇಯಿಂದ ಇದು ಯುದ್ಧ ಸ್ಟಾರ್ಟ್ ಆಗಿದ್ದಂತೆ ಇದು. ಈ ನಮ್ಮ ದೇಶದ ಐದು ಜನ ಯೋಧರನ್ನ ಇವರು ಕೊಂದಿರೋದಕ್ಕೆ ಪ್ರತ್ಯುತ್ತರ ನೀಡಬೇಕು ಅಂತಲೇ ನಮ್ಮ ಗೌರ್ಮೆಂಟ್ ಇದೆಯಲ್ಲ ಇದು ಇಪ್ಪತ್ತು ಸಾವಿರ ಯೋಧರನ್ನ ಸಜ್ಜುಗೊಳಿಸಿ ಈ ಯುದ್ಧ ಸ್ಟಾರ್ಟ್ ಮಾಡಿದ್ದು. ಇದಕ್ಕೆ ಆಪರೇಷನ್ ವಿಜಯ ಅಂತ ಹೆಸರಿಡಲಾಗಿತ್ತಿದು. ಮೇ ತರ್ಡಿಗೆ ನಾ ಇದು ಯುದ್ಧ ಸ್ಟಾರ್ಟ್ ಆಗಿದ್ದಿದ್ದು. ಮೇ ತರ್ಡ್ ನೈಂಟಿ ನೈನಲ್ಲಿ ಎರಡು ತಿಂಗಳುಗಳ ಕಾಲ ಯುದ್ಧ ನಡೀತು. ನಮ್ಮದು ಇಪ್ಪತ್ತು ಸಾವಿರ ಜನ ಯೋಧರನ್ನ ನಾವಿಲ್ಲಿ ರೆಡಿ ಮಾಡಿಕೊಂಡ್ರೆ, ಆ ಕಡೆ ಪಾಕಿಸ್ತಾನದವರು ಒಂದು ಐದು ಸಾವಿರಕ್ಕಿಂತ ಹೆಚ್ಚು ಜನ ಯೋಧರನ್ನು ಅವರು ಸಹ ರೆಡಿ ಮಾಡ್ಕೊಂಡಿದ್ರಂತೆ. ಈ ಕಾರ್ಗಿಲ್ ಪ್ಲೇಸ್ ಎಲ್ಲಿದೆ ಅಂದರೆ, ಇದು ಹಿಮಾಲಯದ ಗುಡ್ಡಗಾಡು ಪ್ರದೇಶದಲ್ಲಿದೆ ಅಂತ ಇದು ಕಾರ್ಗಿಲ್. ಇದು ಕಾಶ್ಮೀರದ ರಾಜಧಾನಿ ಇದೆಯಲ್ಲ ಶ್ರೀನಗರ, ಶ್ರೀನಗರದಿಂದ ಇನ್ನೂರ ಐದು ಕಿಲೋಮೀಟರ್ ದೂರದಲ್ಲಿದೆ ಅಂತ ಇದು. ಇದು ಲೇಹ್ ಮತ್ತು ಕಾಶ್ಮೀರದ ನಡುವೆ ಇರುವ ಸಂಪರ್ಕದ ಹೆದ್ದಾರಿ ಹೆದ್ದಾರಿಯಲ್ಲಿ ಇದು ಇದು ಇರೋ. ನೋಡಿ, ಪಾಕಿಸ್ತಾನ ಇಷ್ಟೆಲ್ಲ ರೆಡಿ ಮಾಡ್ಕೊಂಡ್ರು ನಮ್ದು ಇಂಡಿಯಾನ ಸೋಲ್ಸೋಕ್ಕಾಗಲಿಲ್ಲ. ಅದಕ್ಕೆ ಟ್ವೆಂಟಿ ಸಿಕ್ಸ್ತ್ ಜುಲೈಯಲ್ಲಿ ನಮಗೆ ವಿಜಯ ಬಂತು.
ಇದನ್ನು ನಾವು ಪ್ರತಿ ವರ್ಷ Kargil vijayotswa ಅಂತ ಆಚರಿಸ್ತೀವಿ. ಈ ವಿಜಯೋತ್ಸವ ಈ ಸಲ ನಮಗೆ ಟ್ವೆಂಟಿ ಫಿಫ್ತ್, ಇಪ್ಪತ್ತೈದು ವರ್ಷ ಆಯಿತು ನಮಗೆ. ತುಂಬ ಖುಷಿ ಅನಿಸುತ್ತಲ್ವ ಎಷ್ಟು ವರ್ಷ ಆಯಿತು ಅಂತ. ನೈಂಟಿ ನೈನಲ್ಲಿ ನಾವೆಲ್ಲ ಸೆವೆಂತ್ ಓದ್ತಾ ಇದ್ವಿ ನಾವು. ಆ ಟೈಮಲ್ಲೆಲ್ಲ ಇದೇನಿದು ಈ ಥರ ಇದೆ ಅಂತ ಅಂತ ಅನ್ಕೊತಿದ್ವಿ. ಕಾರ್ಗಿಲ್ ಯುದ್ಧ ಬಗ್ಗೆ ಅಷ್ಟು ನಮಗೆ ಐಡಿಯಾನೇ ಇರಲಿಲ್ಲ. ಅವಾಗ ಟಿ ವಿನೂ ಜಾಸ್ತಿ ಇರಲಿಲ್ಲ, ಯೂಟ್ಯೂಬು ಗೂಗಲ್ಲು ಆ ಥರ ಏನೂ ಇರಲಿಲ್ಲ ಅಲ್ವಾ. ಇರೋದೊಂದೇ ಚಾನೆಲ್ ಬರ್ತಿತ್ತು, ಅದು ಡಿ ಡಿ ನೈನಲ್ಲಿ ನ್ಯೂಸ್ ಬರ್ತಿತ್ತು, ಹಾಗೆ ರೇಡಿಯೋದಲ್ಲೆಲ್ಲ ಇರ್ತಿತ್ತು, ಅದನ್ನು ಕೇಳ್ತಿದ್ವಿ ನಾವು ಅಷ್ಟೇ. ಈಗಿನ ಥರ ಎಲ್ಲ ಯಾವುದೇ ರೀತಿಯ ಯೂಟ್ಯೂಬ್ ಆಗಲಿ ಗೂಗಲ್ ಆಗಲಿ ಮೊಬೈಲ್ಸ್ ಜಾಸ್ತಿ ಯಾರು ಯೂಸ್ ಮಾಡ್ತಾನೆ ಇರಲಿಲ್ಲ. ಹಾಗೆ ನಮ್ಮ ಅಂಕಲು ಅಷ್ಟೇ ಆರ್ಮಿಲಿದ್ದರು. ಈ ಈ ಕಾರ್ಗಿಲ್ ಟೈಮಲ್ಲಿ ಅವರು ಸಹ ಅಲ್ಲಿ ವರ್ಕ್ ಮಾಡಿದರು, ಯುದ್ಧ ಮಾಡಿದ್ರು. ಯುದ್ಧ ಮಾಡೋ ಸಮಯದಲ್ಲಿ ಅವರು ಸೈನಿಕರಾಗಿ ಅಲ್ಲಿ ಅವ್ರು ಕಾರ್ಯನಿರ್ವಹಿಸಿದರು. ಅವರು ಈಗ ರಿಟೈರ್ಡ್ ಆಗಿ ಮನೇಲಿದ್ದಾರೆ. ನನಗೂ ತುಂಬ ಹೆಮ್ಮೆ ಅನಿಸುತ್ತೆ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಇದ್ದರು ಅಂತ ಕೇ ತುಂಬ ಖುಷಿಯಾಗುತ್ತೆ. ಅವ್ರ ಫೋಟೋ ಶೇರ್ ಮಾಡ್ತೀನಿ, ನೀವು ನೋಡಿ. ಹಾಗೆ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಈ ರವೀಂದ್ರನಾಥ್ ಅವರ ಅತ್ತೆ ಮಾತಾಡಿರೋದು ಆಗಲಿ, ಹಾಗೆ ನಮ್ಮ ಪಾರ್ಕಲ್ಲಿ ಹೇಳಿದ್ನಲ್ಲ, ಪಾರ್ಕಲ್ಲಿ ಸೆಲೆಬ್ರೇಷನ್ ಮಾಡಿದ್ರು ಅಂತ, ಅದರದ್ದೆಲ್ಲ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಪಾರ್ಟ್ ಟೂ ಅಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. Thanks for watching. First time ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Okay, thank.